ಮರುಭಿಕ್ಷೆ ಏನು ಪಡೆದ್ರು? ಮತ್ತೆ Congress party have to take seriously. ಅವರು KPCC ಅಧ್ಯಕ್ಷರು, ಅವಾಗಲೂ KPCC ಅಧ್ಯಕ್ಷರಾಗಿದ್ದರು. BJP ಗೆಲ್ಲೋದಕ್ಕೆ ಸಹಕಾರ ಕೊಟ್ಟಿದ್ದೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಸಹಕಾರ ಕೊಟ್ಟಿದ್ದೀವಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ, ನನ್ನ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಅದು ಪಕ್ಷ ವಿರೋಧಿ ಕೃತ್ಯ ಆಗುತ್ತೆ. ಅವ್ರ ಪಾರ್ಟಿ ಸೀರಿಯಸ್ ಆಗಿ ತಗೋಬೇಕು ಅವ್ರ ಹೇಳಿಕೆಯನ್ನು. Can Congress party BJP ಗೆಲ್ಲೋದಕ್ಕೆ ಸಹಕಾರ ಕೊಡುತ್ತೆ ಅಂತ ಹೇಳಿದ್ರೆ, ಆ ಕಾಂಗ್ರೆಸ್ ಪಾರ್ಟಿಯ ಕ್ರೆಡಿಬಿಲಿಟಿ ಎಷ್ಟು ಮಟ್ಟದ್ದು, ಅದರ ಅಧ್ಯಕ್ಷರ ಕ್ರೆಡಿಬಿಲಿಟಿ ಎಷ್ಟು ಮಟ್ಟಿಗಿದೆ? ಮತ್ತು ಮರುಭಿಕ್ಷೆ ಏನು ಪಡೆದ್ರು? ಬರೀ ಭಿಕ್ಷೆ ಕೊಟ್ಟರು ಅಥವಾ ಮರುಭಿಕ್ಷೆನೂ ಪಡೆದಿದ್ರು? ಅದನ್ನು ಸ್ಪಷ್ಟಪಡಿಸಿ. ಮರುಭಿಕ್ಷೆಯಿಂದ ನೀವೇನು ಲಾಭ ಮಾಡ್ಕೊಂಡ್ರಿ ಹೇಳಿ. ಬರೀ ಭಿಕ್ಷೆ ಮಾತ್ರ ಕೊಟ್ಟಿದ್ದೀರಿ ಅಂದರೆ ಯಾವ ಕಾರಣಕ್ಕೆ ಕೊಟ್ರಿ? ಉದ್ದೇಶ ಏನು? ಪಕ್ಷ ಬಲ ಆಗಲಿ ಅಂತ ಕೊಟ್ರ, ಅಥವಾ ನಿಮ್ಮ ಪಾರ್ಟಿಯಲ್ಲಿ ಗೆಲ್ಲಬಾರ್ದು ಅಂತ ತೀರ್ಮಾನ ಮಾಡಿಕೊಟ್ರ? ಅದು ಅವ್ರ ಪಾರ್ಟಿ ಯೋಚನೆ ಮಾಡಬೇಕು.